ಪ್ರೀತಿಯ ರೈತ ಬಂಧುಗಳೇ ಹಾಗೂ ಸ್ನೇಹಿತರೆ, ಈ ದಿನ ನೋಡಿ ನಾವು ಅಡಿಕೆ ತೋಟದಲ್ಲಿ ಮಿಶ್ರ ಬೆಳೆಗಳಾಗಿ ಕೋಕೋ, ಕಾಳುಮೆಣಸು ಮತ್ತು ಜಾಯಿಕಾಯಿ ಇನ್ನಿತರ ಬೆಳೆಗಳನ್ನ ಬೆಳೆದಾಗ ಮಾತ್ರ ನಾವು ರೈತರು ಲಾಭ ಗಳಿಸ್ಬೋದು. ನೋಡಿ, ಅದರ ಬಗ್ಗೆ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮೊದಲಾಗಿ ಈ ಮಳೆಗಾಲದಲ್ಲಿ ನೋಡಿ ರೈತರಿಗೆ ನಿಲುವಂಗಿ ಹಾಕೊಂಡು ತೋಟದಲ್ಲಿ ಸೊಳ್ಳೆಗಳು ಹೆಚ್ಚಾಗಿರೋದ್ರಿಂದ ಮುಂಗೈಗಂಟು ತೋಳಿರೋಂಥ ಶರ್ಟ್ ಹಾಕೊಂಡು ನಾವು ಸೊಳ್ಳೆಗಳಿಂದ ತಪ್ಪಿಸ್ಕೋಬೋದು ನೋಡಿ. ಇಲ್ಲಾಂದ್ರೆ ಸೊಳ್ಳೆಗಳು ಕಚ್ಚಿ ನಮ್ಮ ಕೆಲಸ ಮಾಡೋಕ್ಕೂ ಆಗಲ್ಲ ಮತ್ತು ರೈತರು ರೋಗಗ್ರಸ್ತರಾಗಿ ಸೊಳ್ಳೆಗಳ ಕಾಟದಿಂದ ಇದಾಗಬೇಕಾಯ್ತದೆ. ಎಲ್ಲ ರೈತರು ಮುಂಜಾಗ್ರತೆಯಿಂದ ಕೈ ತುಂಬ ತೋಳಿಗೆ ಶರ್ಟ್ ಹಾಕೊಂಡು ಕೆಲಸ ಮಾಡಿದ್ರೆ ಒಳ್ಳೆಯದು. ನೋಡಿ, ಈಗ ನಾನು ಮುಖ್ಯವಾದ ವಿಷಯ ಅಡಿಕೆ ತೋಟದಲ್ಲಿ ಕೋಕೋ ಬೆಳೆ ಮತ್ತು ಕಾಳುಮೆಣಸು ಬೆಳೆ ಮಾಡಿ ನಾವು ಲಾಭ ಗಳಿಸ್ಬೋದು, ಅದ್ರ ಬಗ್ಗೆ ಮಾತಾಡ್ತೀನಿ. ನೋಡಿ, ಈಗ ಅಡಿಕೆ ತೋಟದಲ್ಲಿ ನಾವು ಕೋಕೋ ಬೆಳೆನ ಅಂತರ ಬೆಳೆಯಾಗಿ ಬೆಳಿಬೋದು. ನೋಡಿ, ಇದರಿಂದ ನಮಗೆ ತೋಟದಲ್ಲಿ ಫಲವತ್ತತೆಯೂ ಜಾಸ್ತಿ ಮಾಡ್ಬೋದು. ಮತ್ತು ಈ ಅಡಿಕೆ ತೋಟದಲ್ಲಿ ಮುಂದಿನ ದಿನಗಳಲ್ಲಿ ಅಡಿಕೆ ತೋಟದಕ್ಕೆ ಪರಿಸ್ಥಿತಿ ಏನಾಯ್ತದೆ ಅಂತ ಹೇಳೋಕ್ಕಾಗಲ್ಲ. ಯಾಕಂದರೆ ಇವಾಗ ರಾಜ್ಯದಲ್ಲಿ ಅಡಿಕೆ ಬೆಳೆಗಾರರ ಸಂಖ್ಯೆ ಮತ್ತು ಅಡಿಕೆ ಬೆಳೀತಾ ಇರೋಂಥ ರೈತರ ಸಂಖ್ಯೆ ಜಾಸ್ತಿ ಆಯ್ತದೆ. ನೋಡಿ, ತೋಟದ ಬೆಳೆ ಅಂತ ಅಂದ್ಬಿಟ್ಟು ತೆಂಗಿಗಿಂತ ಅಡಿಕೆ ಜಾಸ್ತಿ ಆಗ್ತಾ ಇದ್ದಾರೆ. ಆ ಮುಂದಿನ ದಿನಗಳಲ್ಲಿ ಅಡಿಕೆ ಬೆಳೆ ಏನಾಯ್ತದೆ ಅಂತ ಹೇಳೋಕ್ಕಾಗಲ್ಲ. ಅದ್ರ ಅದಕ್ಕೋಸ್ಕರ ರೈತರು ನೋಡಿ, ನಮ್ಮ ಈ ಭಾಗ ಅಂದರೆ ನಮ್ಮ ಹಳೆ ಮೈಸೂರು ಭಾಗ ಮತ್ತು ನಮ್ಮ ಮೈಸೂರು ಚಾಮರಾಜನಗರ ಜಿಲ್ಲೆ ರೈತರು ಸಹ ಅಡಿಕೆಯಲ್ಲಿ ಕೋಕೋ ಬೆಳೆದ್ರೆ ಒಳ್ಳೆಯದು. ಕೋಕೋಗಿಂತ ಕಾಫಿ ಹಾಕ್ತಾಯಿದ್ದಾರೆ. ಕಾಫಿ ನೋಡಿ, ನನಗೆ ಗೊತ್ತಿರೋಂಗೆ ಕಾಫಿ ಬೆಳೆಗಾರಗಳ ಜೊತೆ ಮಾತಾಡಿದ್ದೀನಿ, ಕಾಫಿ ಈಲ್ಡು ಸಹ ಚೆನ್ನಾಗಿ ಬರೋಲ್ಲ ಮತ್ತು ಈ ಭಾಗದ ಕಾಫಿಗೆ ಅಷ್ಟು ಬೇಡಿಕೆ ಇಲ್ಲ, ಖರ್ಚು ಸಹ ಜಾಸ್ತಿ ಅಂತ ಅಂತಾರೆ. ಅದಕ್ಕೋಸ್ಕರ ನಮ್ಮ ರೈತ ಬಾಂಧವರು ಕೋಕೋ ಬೆಳೆ ಬೆಳಿಬೇಕು ಅಂತ ನಾವು ಹೇಳ್ತಾ ಇದ್ದೀನಿ. ಜೊತೆಗೆ ನೋಡಿ, ಒಂದು ಗಿಡದಿಂದ ಒಂದು ಗಿಡಕ್ಕೆ ಮೆಣಸಿನ ಬಳ್ಳಿ ಸಹ ಹಾಕ್ಬೋದು. ನೋಡಿ, ನಾವೀಗ ಮೆಣಸಿನ ಬಳ್ಳಿ ಹಾಕಿಲ್ಲ ಇನ್ನೂ. ಈಗ ನಾವು ಮೆಣಸಿನ ಬಳ್ಳಿನ ಹಾಕ್ಬೇಕು ಅಂದ್ಬಿಟ್ಟು ಪ್ಲ್ಯಾನ್ ಮಾಡ್ತಾಯಿದ್ದೀವಿ. ನೋಡಿ, ಅಡಿಕೆ ತೋಟದಲ್ಲಿ ನಾವು ಕೋಕೋ ಬೆಳೆನ ಒಂದು ಸಾಲಿಗೆ ಬಿಟ್ಟು ಒಂದು ಸಾಲಿಗೆ ಹಾಕಿದ್ದೀವಿ. ನೋಡಿ, ಈ ಸಾಲಲ್ಲಿ ಕೋಕೋ ಇದೆ, ಈ ಸಾಲಲ್ಲಿ ಕೋಕೋ ಬೆಳೆ ಇಲ್ಲ. ನೋಡಿ, ಇದನ್ನ ರೋಟ್ರಿ ಹೊಡೆಸಿದ್ದೀವಿ ಕಳೆ ನಿಯಂತ್ರಣ ಮಾಡೋಕ್ಕೆ. ಈ ಕೋಕೋ ಬಂದಮೇಲೆ ನಮಗೆ ಕಳೆ ನಿಯಂತ್ರಣ ಮಾಡೋಂಥದ್ದು ಏನೂ ಬರೋದಿಲ್ಲ, ಯಾಕಂದರೆ ಅದ್ರ ನೆರಳಿಗೋಸ್ಕರ ಕಳೆಗಳು ಊಡೋದಿಲ್ಲ. ನೋಡಿ, ಏಕದಳ ಬೆಳೆಗಳನ್ನ ಬೆಳಿಬಾರ್ದು. ನೋಡಿ, ಆಗಿನ ಕಾಲದಲ್ಲಿ ರೈತರನ್ನ ದಡ್ರು ಅಂತಂತಾರೆ. ಆಗಿನ ಕಾಲದಲ್ಲಿ ರೈತರು ನಾವು ಏನೇ ಟೆಕ್ನಾಲಜಿ ಸೈಂಟಿಫಿಕ್ಕಾಗಿ ಬೆಳೆದಿದ್ರು ಆಗಿನ ಕಾಲದ ರೈತರು ಒಂದು ಅಲ್ಲ ಇನ್ನೊಂದು ಬೆಳೆಯಲ್ಲಿ ಲಾಭ ಸಿಗಲಿ ಅಂತ ಬಹು ಬೆಳೆ ಪದ್ಧತಿನ ಅಳವಡಿಸ್ಕೊತಿದ್ರು. ಅಂತರ ಬೆಳೆಯಾಗಿ ಬೇರೆ ಬೇರೆ ಬೆಳೆಗಳನ್ನ ರಾಗಿ ಒಳಗೆ ಉದ್ದು ಅಲಸಂದೆ, ಅವರೆ ಅಂತ ಬೆಳೆದು ಲಾಭ ಗಳಿಸ್ತಾಯಿದ್ರು. ನೋಡಿ, ಅದು ನಮಗೆ ಹಳೆ ಕಾಲದ ರೈತರು ಪ್ರೇರಣೆಯಾಗಿ ನಾವು ಸಹ ಏಕ ಬೆಳೆಯನ್ನು ಬಿಟ್ಟು ಬಹು ಬೆಳೆಯಾಗಿ ಬೆಳೆದ್ರೆ ಮಾತ್ರ ನಾವು ರೈತರು ಲಾಭ ಗಳಿಸ್ಬೋದು.